ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪ ಅವರು ಮತ್ತೊಮ್ಮೆ ಭಾರೀ ಮುಜುಗರವನ್ನ ಎದುರಿಸಿದ ಘಟನೆ ಇಂದು ನಡೆದಿದೆ. ಹಾಗೆ ನೋಡಿದ್ರೆ ಮಧು ಬಂಗಾರಪ್ಪ ಅವರು ಮುಜುಗರಕ್ಕೆ ಸಿಕ್ಕಿ ಹಾಕಿಕೊಳ್ಳುವುದು ಇದು ಮೊದಲೇನಲ್ಲ. ಅದರಲ್ಲೂ ಕೂಡ ಶಿಕ್ಷಣ ಮಂತ್ರಿಯಾದ ಮೇಲಂತೂ ಮಧು ಬಂಗಾರಪ್ಪ ಅವರು ಪದೇ ಪದೇ ಮುಜುಗರವನ್ನ ಎದುರಿಸುತ್ತಲೇ ಇದ್ದಾರೆ. ಹಾಗೆ ನೋಡಿದ್ರೆ ಅದು ಅವರಿಗೆ ಅಭ್ಯಾಸವಾಗಿ ಬಿಟ್ಟಿದೆ. ಹಾಗೆ ನೋಡಿದ್ರೆ ಅವರು ಸುಮ್ಮನೆ ಮುಜುಗರಕ್ಕೆ ಸಿಕ್ಕಿ ಹಾಕಿಕೊಳ್ಳೋದಿಲ್ಲ. ತಮ್ಮ ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಪ್ರತಿ ಬಾರಿಯೂ ಮುಜುಗರವನ್ನು ಎದುರಿಸಿದ್ದಾರೆ. ಇಂದು ಕೂಡ ಆಗಿದ್ದು ಇದೇ ಕನ್ನಡದ ವಿಚಾರದಲ್ಲಿ ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪ ಅವರಿಗೆ ಭಾರಿ ಮುಜುಗರ. ವಿಧಾನಸೌಧದಲ್ಲಿ ಇಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮೂಲಕ ನೀಟ್, JEE, CET ಇವುಗಳಿಗೆ ಉಚಿತ ಕೋಚಿಂಗ್ ತರಬೇತಿಗೆ ಚಾಲನೆ ನೀಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಜೊತೆಗೆ ಮಧು ಬಂಗಾರಪ್ಪ ಕೂಡ ಉಪಸ್ಥಿತರಿದ್ದರು. ಇದೇ ವೇಳೆ ವಿದ್ಯಾರ್ಥಿಗಳ ಜೊತೆಗೆ ಮಧು ಬಂಗಾರಪ್ಪ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತುಕತೆಯನ್ನು ನಡೆಸ್ತಾ ಇದ್ರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಯೊಬ್ಬ ವಿದ್ಯಾಮಂತ್ರಿಗೆ ಕನ್ನಡ ಬರಲ್ಲ ಅಂದಿದ್ದಾನೆ. ಹಾಗೆ ನೋಡಿದ್ರೆ ಅವನು ಹೇಳಿರುವುದರಲ್ಲಿ ಯಾವುದೇ ಸುಳ್ಳಿರಲಿಲ್ಲ, ಸತ್ಯವೇ ಇತ್ತು. ಕರ್ನಾಟಕ ರಾಜ್ಯದ ವಿದ್ಯಾಮಂತ್ರಿಗಳಾಗಿರುವಂತಹ ಮಧು ಬಂಗಾರಪ್ಪ ಅವರಿಗೆ ಸರಿಯಾಗಿ ಕನ್ನಡ ಬರೋದಿಲ್ಲ. ಅವರ ಕನ್ನಡದ ಕುರಿತಂತೆ ಅವರೇ ಈ ಹಿಂದೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ವಿದ್ಯಾರ್ಥಿ ಹೇಳಿರುವುದರ ಮಾತಿನಲ್ಲಿ ಯಾವುದೇ ಅತಿಶಯೋಕ್ತಿಯಂತೂ ಇರಲಿಲ್ಲ. ಇದೇ ಶಿಕ್ಷಣ ಮಂತ್ರಿಗಳ ಕನ್ನಡ ಹೇಗಿತ್ತು ಅಂದರೆ ಅದನ್ನ ವಿಶ್ವೇಶ್ವರ ಭಟ್ ಅವರು ತಮ್ಮ ಅಂಕಣದಲ್ಲಿ ಅದ್ಭುತವಾಗಿ ವರ್ಣಿಸಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಕನ್ನಡ ರಾಜ್ಯೋತ್ಸವ ಸಂಭ್ರಮದಲ್ಲಿ ಮಧು ಬಂಗಾರಪ್ಪ ಅವರು ಮಾಡಿದ ಭಾಷಣ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಷ್ಟರ ಮಟ್ಟಿಗೆ ನಮ್ಮ ವಿದ್ಯಾಮಂತ್ರಿಗಳ ಕನ್ನಡ ಚೆನ್ನಾಗಿತ್ತು. ತಮ್ಮ ಕನ್ನಡ ಬಳಕೆಯ ಕುರಿತಂತೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ವಿಷಯ, ಟ್ರೋಲ್ ಆಗ್ತಾ ಇದೆ ಅನ್ನೋದು ಗೊತ್ತಿದ್ರೂ ಕೂಡ ತಮ್ಮ ಕನ್ನಡವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಮಧು ಬಂಗಾರಪ್ಪ ಅವರು ಪ್ರಯತ್ನ ಮಾಡಿದಂತೆ ಕಾಣಿಸ್ತಾ ಇಲ್ಲ. ಬದಲಿಗೆ ಅವರಿಗೆ ಗೊತ್ತಿರೋದು ಒಂದೇ, ಹೀಗೆಲ್ಲ ಟ್ರೋಲ್ ಮಾಡಿದವರ ಅಥವಾ ಅದನ್ನು ವೈರಲ್ ಮಾಡಿದವರ ವಿರುದ್ಧ ಗರಂ ಆಗುವಂಥದ್ದು. ಇಂದು ಕೂಡ ವಿದ್ಯಾರ್ಥಿಯೊಬ್ಬ ವಿದ್ಯಾಮಂತ್ರಿಗೆ ಕನ್ನಡ ಬರಲ್ಲ ಅಂತ ಹೇಳಿದ ತಕ್ಷಣ ಮಧು ಬಂಗಾರಪ್ಪ ಅವರು ಗರಂ ಆಗಿದ್ದಾರೆ. ಯಾರೋ ಅದು ಹೇಳಿದ್ದು, ಏನಂತ ಹೇಳಿದ್ದು, ನಾನೇನು ಉರ್ದುವಿನಲ್ಲಿ ಮಾತನಾಡಿದ್ನ, ಕನ್ನಡದಲ್ಲೇ ಮಾತನಾಡಿದ್ದೇನೆ ಎಂದು ಆಕ್ರೋಶಭರಿತರಾಗಿ ಮಾತನಾಡಿದ್ದಾರೆ. ವಿದ್ಯಾಮಂತ್ರಿಗಳ ಆಕ್ರೋಶ ಅಷ್ಟಕ್ಕೆ ನಿಲ್ಲಲಿಲ್ಲ. ಬದಲಾಗಿ ಹಾಗೆ ವಿದ್ಯಾಮಂತ್ರಿಗೆ ಕನ್ನಡ ಬರಲ್ಲ ಎಂದು ಹೇಳಿದ ವಿದ್ಯಾರ್ಥಿಯ ಡೀಟೇಲ್ಸ್ ಅನ್ನು ತೆಗೆದುಕೊಳ್ಳಿ, ಆತನ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಿ ಎಂದು ಪಕ್ಕದಲ್ಲೇ ಕೂತಿದ್ದಂತಹ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಇದು ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪ ಅವರಿಗೆ ಶೋಭೆ ತರುವ ವಿಚಾರವಂತೂ ಖಂಡಿತ ಅಲ್ಲ.
This is very stupid. ನಾಚಿಕೆಯಾಗಬೇಕು ಅವನಿಗೆ, ಅವನ ವಿರುದ್ಧ ಕ್ರಮ ಕೈಗೊಳ್ಳಿ, ನಾನು ಸುಮ್ಮನೆ ಕುಳಿತುಕೊಳ್ಳುವುದಕ್ಕೆ ಆಗುವುದಿಲ್ಲ ಅನ್ನುವ ಮೂಲಕ ವಿದ್ಯಾರ್ಥಿಯ ಮೇಲೆ ದ್ವೇಷ ಸಾಧಿಸುವ ಮಾತುಗಳನ್ನು ಶಿಕ್ಷಣ ಮಂತ್ರಿಗಳೇ ಆಡಿದ್ದಾರೆ. ಮಾನ್ಯ ಮಧು ಬಂಗಾರಪ್ಪ ಅವರೇ, ಇದು ರಾಜಕೀಯ ಅಲ್ಲ ಅಥವಾ ರಾಜಕೀಯ ದ್ವೇಷದ ವಿಚಾರವೂ ಅಲ್ಲ. ನಿಮ್ಮ ರಾಜಕೀಯದಲ್ಲಿ ಬಿಜೆಪಿಯವರ ಮೇಲೆ ಆಕ್ರೋಶ ಇತ್ತು ಅನ್ನೋದಾಗಿದ್ರೆ ನೀವು ಬಿಜೆಪಿಯವರ ಮೇಲೆ ಕ್ರಮವನ್ನು ಕೈಗೊಳ್ಳುತ್ತೇವೆ ಅನ್ನುವ ಮಾತುಗಳನ್ನು ಆಡಬಹುದು. ನೀವೊಬ್ಬರು ಶಿಕ್ಷಣ ಮಂತ್ರಿ, ಮುಂದಿನ ಜನಾಂಗವನ್ನ ಬೆಳೆಸುವ ಜವಾಬ್ದಾರಿಯುಳ್ಳವರು. ಆ ವಿದ್ಯಾರ್ಥಿ ತಪ್ಪು ಮಾಡಿದ್ದಾನೆ ಅನ್ನಿಸುವುದಾದ್ರೆ ನೀವು ಆತನನ್ನ ಕರೆದು ಬುದ್ಧಿ ಮಾತನ್ನ ಹೇಳಬಹುದಿತ್ತು. ಅದು ಅಲ್ಲದೆ ಹೋಗಿದ್ರೆ, ಹೌದಪ್ಪ, ಈ ಹಿಂದೆ ನೀವು ನಿಮ್ಮ ಕನ್ನಡದ ವಿಚಾರದಲ್ಲಿ ಯಾವ ಸ್ಪಷ್ಟನೆಯನ್ನ ಕೊಟ್ಟಿದ್ರೋ ಅದೇ ಸ್ಪಷ್ಟನೆಯನ್ನ ವಿದ್ಯಾರ್ಥಿಗೆ ಕೊಡಬಹುದಿತ್ತು. ಹೌದು, ನನಗೆ ಕನ್ನಡ ಬರೋದಿಲ್ಲ, ನಾನು ಓದಿರುವ ಮಾಧ್ಯಮ ಬೇರೆ, ಹೀಗಾಗಿ ನನ್ನ ಕನ್ನಡದಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಸುಧಾರಿಸಿಕೊಳ್ಳುತ್ತೇನೆ, ನನ್ನಂತೆ ನೀವು ಕನ್ನಡದ ವಿಚಾರದಲ್ಲಿ ಆಗಬೇಡಿ ಅಂತ ವಿದ್ಯಾರ್ಥಿಯನ್ನ ಸಂತೈಸಬಹುದಿತ್ತು. ಆ ಕೆಲಸವನ್ನ ಮಾಡುವ ಬದಲಿಗೆ ನೀವು ಆ ವಿದ್ಯಾರ್ಥಿಯ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಎಂದು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇ ಆದರೆ ಆ ವಿದ್ಯಾರ್ಥಿಯ ಭವಿಷ್ಯದ ಕಥೆ ಏನಾಗಬೇಕು? ವಿದ್ಯಾಮಂತ್ರಿ ಹೇಳಿದ್ದಾರೆ ಅಂದ ತಕ್ಷಣ ಈ ಅಧಿಕಾರಿಗಳು ಹೇಗೆಲ್ಲ ವರ್ತಿಸುತ್ತಾರೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವ ಸತ್ಯ. ಓಕೆ, ಆತನ ವಿರುದ್ಧ ಕ್ರಮವನ್ನು ಕೈಗೊಳ್ಳೋದಕ್ಕೆ ನೀವು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀರಿ. ಏನು ಕ್ರಮ? ಆತನನ್ನ ಶಾಲೆಯಿಂದ ಸಸ್ಪೆಂಡ್ ಮಾಡ್ತೀರಾ, ಡಿಬಾರ್ ಮಾಡ್ತೀರಾ, ಅಥವಾ ಇನ್ಯಾವ ಕ್ರಮವನ್ನು ಕೈಗೊಳ್ಳೋದಕ್ಕೆ ಸಾಧ್ಯ? ಒಬ್ಬ ಶಿಕ್ಷಣ ಮಂತ್ರಿಯಾಗಿ ನಿಮ್ಮ ಕನ್ನಡದಲ್ಲೇ ತಪ್ಪನ್ನ ಇಟ್ಟುಕೊಂಡು ಅದನ್ನ ಬೊಟ್ಟು ಮಾಡಿದ ವಿದ್ಯಾರ್ಥಿಯ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಹೊರಟಿರುವುದು ಮಾತ್ರ ನಿಜಕ್ಕೂ ದುರಂತ. ಇದು ನಿಮಗೆ ಮಾತ್ರವಲ್ಲ, ನೀವು ವಹಿಸಿಕೊಂಡಿರುವಂತಹ ಶಿಕ್ಷಣ ಮಂತ್ರಿ ಅನ್ನುವ ಹುದ್ದೆಗೂ ಕೂಡ ಗೌರವವನ್ನು ತಂದುಕೊಡೋದಿಲ್ಲ. ಈ ಮುಖ್ಯಮಂತ್ರಿಗಳಾದರೂ ಮಧು ಬಂಗಾರಪ್ಪ ಅವರನ್ನು ಕರೆದು ಬುದ್ಧಿ ಹೇಳುವುದು ಉತ್ತಮ. ಯಾಕಂತಂದ್ರೆ ಕನ್ನಡದ ಬಗ್ಗೆ ಅದ್ಭುತವಾಗಿ ಮಾತನಾಡಬಲ್ಲವರು ಸಿದ್ದರಾಮಯ್ಯನವರು, ಕನ್ನಡದ ಬಗ್ಗೆ ಅದಷ್ಟೇ ಪ್ರೀತಿಯನ್ನ ಇಟ್ಟುಕೊಂಡವರು ಸಿಎಂ ಸಿದ್ದರಾಮಯ್ಯನವರು. ಹೀಗಾಗಿ ಮಧು ಬಂಗಾರಪ್ಪನವರನ್ನ ಕರೆದು ಇದು ರಾಜಕೀಯವಲ್ಲ, ದ್ವೇಷ ರಾಜಕಾರಣ ಮಾಡೋದಕ್ಕೆ ಬದಲಾಗಿ ವಿದ್ಯಾರ್ಥಿಗಳನ್ನ ಹೇಗೆ ನಡೆಸಿಕೊಳ್ಳಬೇಕು ಅನ್ನುವ ಪಾಠವನ್ನ ಮಧು ಬಂಗಾರಪ್ಪ ಅವರಿಗೆ ಸಿದ್ದರಾಮಯ್ಯನವರು ಮಾಡುವುದೇ ಉತ್ತಮ.